ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ಜಪವನ್ನ ಮಾಡಬೇಕಾ ಅಥವಾ ಮಂತ್ರವನ್ನ ಹೇಳಬೇಕಾ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಈ ಒಂದು ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಮಂತ್ರ ಜಪಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಸ್ಗಳು ಈಗ ಒಂದು ವರ್ಷಕ್ಕೂ ಮುಂಚಿನ ಸಮಯದಿಂದ ಕೂಡ ಇದ್ದಾವೆ. ಹಾಗಾಗಿ ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ಮಂತ್ರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳನ್ನ ವಿಡಿಯೋಗಳಲ್ಲಿ ನೀವು ಕಾಣ್ಬೋದು. ಏಕೆಂದ್ರೆ ಹೊಸ ಹೊಸ ವಿಷಯಗಳು, ಹೊಸ ಹೊಸ ವಿಚಾರಗಳ ಅಗತ್ಯ ಇದೆ. ಆ ಹೊಸ ವಿಚಾರಗಳು, ಹೊಸ ವಿಷಯಗಳು ಕೂಡ ಇದ್ದಾವೆ. ಹಾಗಾಗಿ ಅವುಗಳನ್ನು ಕೂಡ ತಿಳಿತಕ್ಕಂಥದ್ದು ಬೇಕು. ಮುಂದಿನ ದಿನಗಳಲ್ಲಿ ಆ ವಿಷಯಗಳಿಗೆ ಸಮಯಾವಕಾಶ ನೀಡೋಣ. ಈಗ ಇಲ್ಲಿ ಕಮೆಂಟ್ ಮಾಡಿರೋ ಕಾರಣ ಧ್ಯಾನಕ್ಕೆ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಶಕ್ತಿ ಅರ್ಜನೆಗಾಗಿ ಮಂತ್ರವನ್ನ ನಾವು ಹೇಳ್ಬೇಕಾ ಅಥವಾ ಜಪ, ಮಂತ್ರ ಜಪವನ್ನ ನಾವು ಮಾಡ್ಬೇಕಾ ಅಥವಾ ಧ್ಯಾನಾಭ್ಯಾಸವನ್ನ ಮಾಡ್ಬೇಕಾ, ಇದನ್ನ ಅವರು ಕೇಳಿರ್ತಕ್ಕಂಥದ್ದು. ಇಲ್ಲಿ ನೀವು ಯಾವ ಒಂದು ಜೀವನದ ಉದ್ದೇಶವನ್ನು ಹೊಂದಿದ್ದೀರಾ ಅನ್ನೋದನ್ನ ನೋಡ್ಕೊಳ್ಳಿ. ನೀವು ಯಾವಾಗ ಧ್ಯಾನವನ್ನ ಪ್ರಾರಂಭ ಮಾಡ್ತೀರಾ, ಅದಕ್ಕೆ ನಾನು ಮಕ್ಕಳಿಗೆ ಸಜೆಸ್ಟ್ ಮಾಡೋದಿಲ್ಲ ಧ್ಯಾನವನ್ನು ಮಾಡಲಿ. ಯಾವಾಗ ನೀವು ಧ್ಯಾನವನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಈ ಲೌಕಿಕ ಬದುಕು ಅಂದ್ರೆ ಈ ಭೌತಿಕ ಜಗತ್ತಿನ ಕಾರ್ಯಗಳೇನಿದೆ ಅದರ ಮೇಲೆ ಪರಿಣಾಮ ಬೀರುತ್ತೆ. ನೀವು ಮಂತ್ರ ಜಪವನ್ನ ಮಾಡೋದ್ರಿಂದ ಯಾವ ರೀತಿಯಾದಂಥ ಮಂತ್ರಗಳನ್ನ ಹೇಳ್ತಾ ಇದ್ದೀರಾ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಈಗ ಧ್ಯಾನದ ವಿಷಯದಲ್ಲಿ ನೀವು ತಗೊಳ್ಳೋದಾದ್ರೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ನೀವು ಆಸನವನ್ನ ಹಾಕಿ ಮುದ್ರೆಯನ್ನ ಧಾರಣೆ ಮಾಡಿ ಧ್ಯಾನಾಭ್ಯಾಸವನ್ನ ನೀವು ಮಾಡ್ತಾ ಇದ್ದಂತಹ ಪಕ್ಷದಲ್ಲಿ ನೀವು ಹೊಸದಾಗಿ ಅಂದ್ರೆ ಆ ಒಂದು ವರ್ಷದಲ್ಲೇನೆ ವಿವಾಹ ಬಂಧನದಲ್ಲಿದ್ರೂ ಕೂಡ ಆ ವಿವಾಹ ಬಂಧನದ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಯಾರು ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ ಅವರಲ್ಲಿ ಏನಾದರೂ ಮೊದಲನೇ ಸ್ಥಿತಿಯಿಂದಾನೆ ಆಧ್ಯಾತ್ಮಿಕ ನಡೆನುಡಿ, ಗುಣಲಕ್ಷಣ, ಆಚರಣೆ ಆ ಮನುಷ್ಯನಲ್ಲಿ ಇದ್ರೆ ಆ ಮನುಷ್ಯ ಇಲ್ಲಿಂದ ಅಲ್ಲಿವರೆಗೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡಿಲ್ಲ. ಮದುವೆ ಆದ ನಂತರ, ಮದುವೆ ಆದ ಪ್ರಥಮ ವರ್ಷ, ಪ್ರಥಮ ತಿಂಗಳು ಅಥವಾ ಪ್ರಥಮ ದಿನದಿಂದಾನೆ ಅಂತ ಇಟ್ಕೊಳ್ಳಿ, ಯಾವೊಬ್ಬ ಮನುಷ್ಯ ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡ್ತಾನೆ ಅವನ ಲೌಕಿಕ ಬದುಕು ಹಾಳಾಗುತ್ತೆ. ಕಾರಣ, ದೇಹದಲ್ಲಿ ಈ ಒಂದು ಸೆಲ್ಗಳ ಸ್ಥಿತಿ ಏನಿದೆ ಆ ಸ್ಥಿತಿಗಳಲ್ಲಿ ಆಧ್ಯಾತ್ಮಿಕ ಸ್ಥಿತಿ ಎಂಬತಕ್ಕಂಥದ್ದು ಪ್ರಗತಿಯಾಗತ್ತೆ. ಯಾರು ಆಧ್ಯಾತ್ಮಿಕ ಸ್ಥಿತಿ ವಿಭಾಗದಲ್ಲಿರ್ತಾರೆ ಅವರು ಲೌಕಿಕ ಬದುಕು ಜೀವನವನ್ನ ಸಾಗಿಸಲು ಅಸಮರ್ಥರಾಗ್ತಕ್ಕಂಥದ್ದಾಗತ್ತೆ. ಏಕೆಂದ್ರೆ ಆ ರೀತಿಯಾದಂಥ ಶಕ್ತಿ ಸ್ಥಿತಿ ಬದಲಾವಣೆಯನ್ನು ಹೊಂದ್ತಾ ಇರುತ್ತೆ. ಆ ಟೈಮಲ್ಲಿ ಜೀವನದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ.
ಮದುವೆ ಆಗಿರ್ತಕ್ಕಂಥವ್ರು ಧ್ಯಾನ ಮಾಡ್ತಾರೆ, ಮದುವೆ ಆಗದವರು ಕೂಡ ಧ್ಯಾನವನ್ನು ಮಾಡ್ತಾರೆ. ಆದ್ರೆ ಯಾವ ಅವಧಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ, ಯಾವ ಮಂತ್ರವನ್ನ ಅವರು ತಿಳಿದಿದ್ದಾರೆ, ಯಾವ ವಿಷಯವನ್ನು ತಿಳಿದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರ ಶಾರೀರಿಕ ಸ್ಥಿತಿಯನ್ನು ಹೇಗೆ ಸಮರ್ಥ ಮಾಡ್ಕೊಂಡಿದ್ದಾರೆ, ಮಾನಸಿಕ ಸ್ಥಿತಿಯನ್ನು ಹೇಗೆ ಸಮರ್ಥ ಮಾಡ್ಕೊಂಡಿದ್ದಾರೆ, ಹೇಗೆ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ನಿಶ್ಚಯವನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇದರ ಹಿನ್ನೆಲೆ ವಿಚಾರ ಯಾರು ಕೂಡ ಇದರ ಬಗ್ಗೆ ತಿಳಿದಿರೋದಿಲ್ಲ. ಆ ಕಾರಣಕ್ಕೆ ಇದ್ದಂತೆ ಅವರು ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದಂತಹ ಪಕ್ಷದಲ್ಲಿ ಧ್ಯಾನ ಪ್ರಾರಂಭವಾದಂತೆ, ಈಗ ನೀವು ಉದಾಹರಣೆಗೆ ಸಿಹಿಯನ್ನ ತಿಂತಾ ಇದ್ರಿ, ನಂತರದಲ್ಲಿ ಏಕ್ದಮ್ ಕಹಿ ಅಂಶಗಳನ್ನ ತಿನ್ಲಿಕ್ಕೆ ನೀವು ಹೋದ್ರೆ, ಅಥವಾ ಕಹಿಯನ್ನ ಸ್ವೀಕರಿಸ್ತಾ ಇದ್ರೆ ನಂತರದಲ್ಲಿ ಏಕ್ದಮ್ ಖಾರ ತಿನ್ಲಿಕ್ಕೆ ಹೋದಂತ ಪಕ್ಷದಲ್ಲಿ ಶರೀರದಲ್ಲಿ ಹೇಗೆ ಆ ದಿಢೀರ್ ಪರಿವರ್ತನೆ ಆಗಿ ದೇಹದ ಮೇಲೆ, ಮನಸ್ಸಿನ ಮೇಲೆ, ಆರೋಗ್ಯ ಸ್ಥಿತಿಯ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೋ ಹಾಗೆ ಆಧ್ಯಾತ್ಮಿಕ ಕೆಟ್ಟದಲ್ಲ, ಅದು ಸಂಪೂರ್ಣ ಶುದ್ಧ ಸಕಾರಾತ್ಮಕ. ಆದ್ರೆ ಯಾವ ಸಂದರ್ಭದಲ್ಲಿ ಪರಿವರ್ತಿತವಾಗ್ತಾ ಇರುತ್ತೆ ಅದು ದೇಹವನ್ನು ಪರಿವರ್ತನೆ ಮಾಡುತ್ತೆ, ಬುದ್ಧಿಯನ್ನು ಪರಿವರ್ತನೆ ಮಾಡುತ್ತೆ, ವಾತಾವರಣವನ್ನು ಪರಿವರ್ತನೆ ಮಾಡುತ್ತೆ. ಏಕೆಂದ್ರೆ ಅದರಲ್ಲಿ ಮೂಲ ಅಂಶಗಳಿರೋದೇ ಸಕಾರಾತ್ಮಕತೆ. ಹಾಗಾಗಿ ಅದು ಈ ಒಂದು ನೀರಿನ ಚಿಲುಮೆ ಪುಟಿದೇಳುವಂತೆ ಮನುಷ್ಯನ ಮೂಲ ಅಸ್ತಿತ್ವವೇ ಆಧ್ಯಾತ್ಮಿಕವಿರುವ ಕಾರಣದಿಂದ ಯಾವಾಗ ಮನುಷ್ಯ ಧ್ಯಾನದ ಸ್ಥಿತಿಗೆ ಹೋಗ್ಬಿಡ್ತಾನೆ, ಹಿಂದೆ ಮುಂದೆ ವಿಷಯಗಳು ಗೊತ್ತಿಲ್ಲದಲೆ ಧ್ಯಾನದ ಸ್ಥಿತಿಗೆ ಹೋದಂತ ಸಂದರ್ಭದಲ್ಲಿ ಅದಕ್ಕೂ ಖುಷಿಯಾಗುತ್ತೆ, ತನ್ನ ಮೂಲ ಸ್ಥಿತಿಯನ್ನ ನಾನು ಕಂಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ ಅಂತೆಲ್ಲ ನೀರಿನ ಚಿಲುಮೆ ಪುಟಿಯುವಂತೆ ಆ ಒಂದು ಆಧ್ಯಾತ್ಮಿಕ ಸ್ಥಿತಿ ಕೂಡಿ ಪುಟಿಯಲಿಕ್ಕೆ ಪ್ರಾರಂಭ ಆಗುತ್ತೆ. ಆಗ ಮನುಷ್ಯ ಸಂಭಾಳಿಸ್ಲಿಕ್ಕೆ ಬರೋದಿಲ್ಲ. ಭೌತಿಕ ಜೀವನನ ನಡೆಸ್ಬೇಕಾ ಅಥವಾ ಸಾಂಸಾರಿಕ ಜೀವನನ ನಡೆಸ್ಬೇಕಾ, ಆಧ್ಯಾತ್ಮಿಕ ವಿಭಾಗದಲ್ಲಿ ಹೋಗ್ಬೇಕಾ? ಇದು ಆಧ್ಯಾತ್ಮಿಕ ಹೌದೋ ಅಲ್ಲೋ ಗೊತ್ತಿಲ್ಲ, ಯಾರೇ ಹೇಳಿರ್ತಾರೆ ಧ್ಯಾನಾಭ್ಯಾಸ ಮಾಡು ಚೆನ್ನಾಗಾಗುತ್ತೆ, ಒಳಿತಾಗುತ್ತೆ, ಒಳ್ಳೆ ಯಶಸ್ಸು ಸಿಗುತ್ತೆ, ಹಾಗೆ ಅಂತ. ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ, ಯಾರು ಹೇಳಿರ್ತಾರೋ ಅದು ಸರಿ ಇರುತ್ತೆ. ಆದ್ರೆ ಯಾವ ಸಮಯಕ್ಕೆ ನೀವು ಅದನ್ನ ಸ್ವೀಕಾರ ಮಾಡಿದ್ದೀರಾ, ಯಾವ ಸಮಯಕ್ಕೆ ದೇಹಕ್ಕೆ ಸಂಬಂಧಪಟ್ಟಂತೆ ನೀವು ಶಕ್ತಿ ಸಂಚಯನ ಆಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಅಥವಾ ಒಂದು ಜ್ಞಾನದ ಸಂಚಯನಕ್ಕಾಗಿ ನೀವು ಪ್ರಾರಂಭ ಮಾಡಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಸೂತ್ರಗಳನ್ನು ಅಳವಡಿಸ್ಕೊಂಡಿದ್ದೀರಾ, ಸಮಂಜಸವಾಗಿ ನಡೀತಾ ಇದ್ದೀರಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಧ್ಯಾನ ಸದಾ ಸಕಾರಾತ್ಮಕ, ಆದ್ರೆ ಯಾವ ಸಮಯಕ್ಕೆ ಮಾಡಬೇಕು ಅದನ್ನ ನೀವು ನೋಡಿ. ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ಏನ್ ಹೇಳಿದ್ರು, ಮೊದಲು ಶಿಕ್ಷಣಾವಸ್ಥೆಯಲ್ಲಿ ಗುರುಕುಲಕ್ಕೆ ಹೋಗ್ಬೇಕಂತ, ನಂತರದಲ್ಲಿ ವಿವಾಹ ಬಂಧನ ಇತ್ಯಾದಿ ಕಾರ್ಯಗಳು, ನಂತರ ಮಕ್ಕಳಿಗೆ ಸಂಬಂಧಪಟ್ಟಂತೆ ಜವಾಬ್ದಾರಿ ಆಚರಣೆ, ನಂತರದಲ್ಲಿ ಏನ್ ಹೇಳ್ತಾ ಇದ್ರು, ವನಪ್ರಸ್ಥಾಶ್ರಮ. ಯಾಕೆ ವನಪ್ರಸ್ಥಾಶ್ರಮವನ್ನ ಕೊನೆಯ ವಿಭಾಗಕ್ಕೆ ಇಡ್ತಾ ಇದ್ರು? ವಿದ್ಯಾಭ್ಯಾಸ ಮುಗ್ದೋಗಿದೆ ಇಲ್ಲಿ, ಮದುವೆ ಸಾಂಸಾರಿಕ ಜೀವನ ಮುಗ್ದೋಗ್ಬಿಟ್ಟಿದೆ. ನಂತರದಲ್ಲಿ ಆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಕಾರ್ಯ ಜವಾಬ್ದಾರಿ ಏನ್ ಮಾಡ್ಬೇಕು, ಆ ಜವಾಬ್ದಾರಿನೂ ಕೂಡ ಮುಗ್ದೋಗುತ್ತೆ ಒಂದು 60, 65, 70 ವರ್ಷ ಅಂದ್ರೆ. ನಂತರದಲ್ಲಿ 70 ವರ್ಷದ ನಂತರ ಏನ್ ಮಾಡಿ, ವನಪ್ರಸ್ಥಾಶ್ರಮ. ಆಯ್ತು, ಮನುಷ್ಯನ ಜೀವನದ ಎಲ್ಲ ಆಚರಣೆಗಳು ಮುಗ್ದು, ಅಷ್ಟೇ ಇದ್ರೆ ಸಾಲದು. ಈ ದೇಹವನ್ನು ಪಡೆದಿರೋ ಉದ್ದೇಶ ಏನು? ಆತ್ಮಕಲ್ಯಾಣ ಮಾಡ್ಕೊಳ್ಳೋದು, ನಿನ್ನ ಸ್ಥಿತಿಯನ್ನ ನೀನು ಕಂಡುಕೊಳ್ತಕ್ಕಂಥದ್ದು. ಅದಕ್ಕೆ ಏನ್ ಮಾಡ್ಬೇಕು? ಪ್ರೀತಿ, ಪ್ರೇಮ, ಮೋಹ, ಆಸೆ, ಆಕಾಂಕ್ಷೆ, ಹಣ, ಆಸ್ತಿ, ಅಧಿಕಾರ ಇದೆಲ್ಲವನ್ನು ಕೂಡ ನೀನು ತ್ಯಜಿಸಿ ವನಪ್ರಸ್ಥಾಶ್ರಮ ಅಂದ್ರೆ ಅಲ್ಲಿ ಹೋಗಿ ಸಾಧು ಕುಟೀರವನ್ನು ಮಾಡ್ಕೊಂಡು ಸಾಧು ಸಂತರಂತೆ, ಅಥವಾ ನೀನೇ ಸಾಧು ಸಂತುವಂತೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆ ಸಮಯಕ್ಕೆ ಧ್ಯಾನ ಇತ್ಯಾದಿ ಕಾರ್ಯಗಳನ್ನು ಮಾಡಿ, ಹೋಮ ಹವನಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ನಿನ್ನ ಆತ್ಮಕ್ಕೆ ಏನು ಕಲ್ಯಾಣಕ್ಕೆ ಬೇಕೋ ಆ ಸಮಯವನ್ನು, ಆ ಅವಧಿಯನ್ನ ನಿಶ್ಚಿತ ಮಾಡಿ ಪಡ್ಕೋ ಅಂತ ಬಿಟ್ಟಿದ್ರು. ಇದರ ಅರ್ಥ ಏನು? ಯಾವ್ಯಾವುದೋ ಸಮಯದಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥದ್ದಲ್ಲ, ಯಾವ ಯಾವ ಸಂದರ್ಭಗಳಲ್ಲಿ, ಯಾವ್ಯಾವ ಕಾಲಘಟ್ಟಗಳಲ್ಲಿ ಮಾಡ್ತಕ್ಕಂಥದ್ದಲ್ಲ. ಮಕ್ಕಳಿಗೆ ನೀವು ಧ್ಯಾನಾಭ್ಯಾಸಕ್ಕೆ ತೊಡಗಿಸಿದಂತಹ ಪಕ್ಷದಲ್ಲಿ ಚಿಕ್ಕದ್ರಲ್ಲಿ ಅದಕ್ಕೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿ ಗುರುಕುಲ, ಆ ಮನೆಯಲ್ಲಿ ಇರ್ತಕ್ಕಂಥ ಜನವೇ ಗುರುಕುಲ ಅವರಿಗೆ. ಆಗ ಏನ್ ಮಾಡ್ಬೇಕು? ಅದಕ್ಕೆ ಧ್ಯಾನಕ್ಕೆ ವಿಭಾಗಿಸಿದಂಥ ಪಕ್ಷದಲ್ಲಿ ಜೀವನದ ನೈತಿಕ ಧರ್ಮಗಳನ್ನು, ನೈತಿಕ ಹೊಣೆಗಾರಿಕೆಗಳನ್ನು ಕೂಡ ನೀನು ನಿರ್ವಹಿಸಬೇಕಾಗುತ್ತೆ. ಒಬ್ಬ ಸಂಸಾರ ಬಂಧನವನ್ನು ತಂದಿರ್ತಾನೆ ಮಕ್ಳು, ನೀವು ನೋಡಿ ಚಿಕ್ಕದ್ರಲ್ಲಿ ಯಾರನ್ನ ಜಪ ಮಾಡ್ಲಿಕ್ಕೆ ಬಿಡ್ತಾರೆ, ಈ ತರ ಹಾಡನ್ನ ಹಾಡ್ಕೊಂಡು ಇದ್ ಮಾಡ್, ಅವ್ರಿಗೆ ಸಂಸಾರದಲ್ಲಿ ಇಷ್ಟ ಇರೋದಿಲ್ಲ. ಅವ್ರಿಗೆ ಸಂಸಾರದ ಕಟ್ಟಿದ್ರೆ ಸಾಕು, ಹೆಣ್ಮಕ್ಳು ಜೀವನನೂ ಹಾಳು, ಗಂಡ್ಮಕ್ಳು ಅವ್ರ ಜೀವನನೂ ಹಾಳಾಗೋದಿಲ್ಲ. ಅವ್ರ ಆಧ್ಯಾತ್ಮಿಕದಲ್ಲಿ ಇರ್ತಾರೆ, ಅವ್ರು ಹೇಗಾದ್ರೂ ಬಚಾವಾಗ್ತಾರೆ. ಆದ್ರೆ ಯಾರು ಆಧ್ಯಾತ್ಮಿಕದಲ್ಲಿ ಇರಲ್ಲ ಅಂತ ಹೆಣ್ಮಕ್ಳನ್ನ ತಂದು ಕಟ್ಟಿದ್ರೆ ಏನಾಗುತ್ತೆ? ಅವ್ರ ಜೀವನ ಹಾಳಾಗುತ್ತೆ. ಅವ್ರ ಆಸೆ ಆಕಾಂಕ್ಷೆಗಳು, ಇಷ್ಟಾರ್ಥಗಳು, ಅಥವಾ ಅವ್ರ ಭೂಮಂಡಲಕ್ಕೆ ಏನಕ್ಕೆ ಬಂದಿರ್ತಾರೋ ಅವ್ರ ಉದ್ದೇಶ ಹಾಳಾಗುತ್ತೆ. ಹೀಗೆ ಯಾರು ದೈವಿಕವಾಗಿರ್ತಾರೆ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅವರನ್ನ ನೀವು ಸಂಸಾರ ಬಂಧನಕ್ಕೆ ಸಿಲುಕಿಸಿದಂತಹ ಪಕ್ಷದಲ್ಲಿ, ಅಥವಾ ಯಾವುದೋ ಒಂದು ಹಣದ ಅರ್ಜನೆ ವ್ಯವಹಾರಗಳಿಗೆ ಸಂಬಂಧಪಟ್ಟಂತ ಸಿಲುಕಿಸಿದಂತೆ, ಅಥವಾ ಯಾವುದೋ ಒಂದು ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ ಸಿಲುಕಿಸಿದಂತೆ ಅವರು ಸಮರ್ಥವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ವಿಭಾಗದಲ್ಲಿ ಆ ದೇಹ, ಸೆಲ್ಗಳು, ಬುದ್ಧಿ, ವಿಚಾರ, ಕಾರ್ಯ ಯಾವುದೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ಹೀಗಿದ್ದಾಗ ಧಾರ್ಮಿಕವಾಗಿ ಯಾವ ಒಂದು ಮಕ್ಕಳನ್ನ ಆ ರೀತಿಯಾಗಿ ಬೆಳವಣಿಗೆಯನ್ನ ಪಡಿಸ್ತಾ ಇರ್ತಾರೆ, ಅದಕ್ಕೆ ಸರಿಯಾದ ಶಿಕ್ಷಣವನ್ನು ಕೂಡ ಕೊಡಬೇಕು. ನಮ್ಮ ಪೂರ್ವ ಶ್ರೇಷ್ಠರು ಮಾಡ್ತಾ ಇದ್ರಲ್ಲ ಆ ರೀತಿಯಾಗಿ ಗುರುಕುಲದಲ್ಲಿ ಬೇಕಾದಂತ ಜ್ಞಾನ, ನಂತರದಲ್ಲಿ ಜೀವನ, ನಂತರದಲ್ಲಿ ಕರ್ತವ್ಯಗಳ ಆಚರಣೆ, ನಂತರದಲ್ಲಿ ಮುಕ್ತಿಯ ಸ್ಥಿತಿಗೆ ಏನ್ ಬೇಕು ಅದನ್ನು ಪಡ್ಕೊಳ್ತಕ್ಕಂತಹ ಜ್ಞಾನ ವೈಖರಿಯನ್ನ ಯಾರು ಕೊಡ್ತಾರೆ ಆಗ ಮಾತ್ರ ಅವರು ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಭೌತಿಕ ಜೀವನವನ್ನು ಕೂಡ ನಡೆಸಿ ನಂತರ ಆಧ್ಯಾತ್ಮಿಕ ಪದವನ್ನು ಕೂಡ ಯಶಸ್ವಿಗೊಳಿಸಿಕೊಳ್ಳಲು ಸಾಧ್ಯ ಆಗುತ್ತೆ. ಅದರಿಂದಾಗಿ ನಾನು ಧ್ಯಾನ ಮಾಡ್ಬೇಕಾ, ಮಂತ್ರ ಜಪವನ್ನು ಮಾಡ್ಬೇಕಂದ್ರೆ ನಿಮ್ಮ ವಯಸ್ಸು ಯಾವುದು, ನಿಮ್ಮ ಆಚರಣೆ ಯಾವುದು, ನಿಮ್ಮ ಇಷ್ಟಗಳೇನಿದೆ, ನಿಮ್ಮ ಕರ್ಮ ಕರ್ತವ್ಯಗಳೇನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಏನ್ ಸಾಧನೆ ಮಾಡಿದ್ದೀರಾ ಅಥವಾ ಮಾಡಿಲ್ಲ, ಅಥವಾ ನಿಮ್ಗೆ ಪೂರ್ವಜನ್ಮದ ಆಧ್ಯಾತ್ಮಿಕ ಆಚರಣೆಗಳು ಈ ಜನ್ಮದಲ್ಲಿ ಇದೆಯೋ ಅಥವಾ ಆಚರಣೆ ಮಾಡೇ ಇಲ್ವೋ, ಈಗೇನ್ ಮಾಡ್ಬೇಕಂತ ಬಯಸ್ತಾ ಇದ್ದೀರಾ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಏಕಕಾಲದಲ್ಲಿ ಏಕಜನ ಎಲ್ಲರಿಗೂ ಸಮಾನವಾಗತಕ್ಕಂತಹ ವಿಷಯಧಾರೆಗಳಲ್ಲ ಇದು. ಧ್ಯಾನ ಎಂತಕ್ಕಂಥದ್ದು ಕೂತಂತ ಪಕ್ಷದಲ್ಲಿ ಸೆಲ್ಗಳ ಪರಿವರ್ತನೆ ಆಗುತ್ತೆ, ತತ್ವಗಳ ಪರಿವರ್ತನೆ ಆಗುತ್ತೆ, ವಿಷಯಗಳ ಪರಿವರ್ತನೆ ಆಗುತ್ತೆ, ಜ್ಞಾನ ಸಂಚಯನ ಆಗ್ತಾ ಇರುತ್ತೆ, ಶಕ್ತಿಗಳ ಸಂಚಯನ ಆಗ್ತಾ ಇದೆ, ಶಕ್ತಿಗಳ ಆಗಮನ ನಿರ್ಗಮನ ಆಗ್ತಾ ಇರುತ್ತೆ. ಹಾಗಾಗಿ ವಿವೇಕ ಎಂಬತಕ್ಕಂಥದ್ದು ಸದಾ ಕಾಲ 24 ಗಂಟೆ ಕಾರ್ಯವನ್ನು ಮಾಡುತ್ತೆ. ವಿವೇಕ ರಹಿತ ಸ್ಥಿತಿ ಯಾವುದು? ಧ್ಯಾನಕ್ಕೆ ಯಾರು ಬರೋದಿಲ್ಲ, ಜ್ಞಾನಕ್ಕೆ ಯಾರು ಬರೋದಿಲ್ಲ, ಆಧ್ಯಾತ್ಮಿಕ ಕಾರ್ಯಗಳನ್ನು ಯಾರು ಬರೋದಿಲ್ಲ. ಆಗ ಜ್ಞಾನರಹಿತ ಸ್ಥಿತಿ ಇರುತ್ತೆ. ಯಾರು ಭಕ್ತಿಗೆ ಬರ್ತಾರೆ, ಮಂತ್ರವನ್ನ ಹೇಳ್ತಾರೆ, ಧ್ಯಾನಾಭ್ಯಾಸವನ್ನು ಮಾಡ್ತಾರೆ. ಆಗ ಜ್ಞಾನದ ಆಗಮನ ನಿರ್ಗಮನ ಆ ಮನುಷ್ಯ 24 ಗಂಟೆಗಳು ಕೂಡ ಚಲನಶೀಲವಾಗಿರುತ್ತೆ. ಮಿದುಳು ಸದಾ ಕಾರ್ಯನಿರತವಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಜೀವನದ ಸ್ಥಿತಿಗತಿಗಳನ್ನು ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸೋದಕ್ಕೆ ಅಷ್ಟು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಶಕ್ತಿ ಕ್ಷಮತೆ ಆಧಾರದ ಮೇಲೆ 24 ಗಂಟೆಗಳನ್ನ ಅವ್ರು ಕ್ರಮಬದ್ಧವಾಗಿ ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಎಲ್ಲಾ ಕಾಲದಲ್ಲೂ ಕೂಡ ಧ್ಯಾನ ಶುಭವೇ ಪ್ರಸ್ತುತಾನೆ. ಆದ್ರೆ ಆ ಸಮಯಕ್ಕೆ ಹೇಗೆ ಸಂಭಾಳಿಸ್ತಾರೆ, ಹೇಗೆ ಬದಲಾವಣೆ ಆಗುತ್ತೆ ಅದನ್ನು ಸ್ವೀಕರಿಸೋದಕ್ಕೂ ಕೂಡ ತಯಾರಿರ್ಬೇಕು. ಮಕ್ಕಳನ್ನ ಆಧ್ಯಾತ್ಮಿಕ ಪ್ರಗತಿಗೆ ಅವಶ್ಯವಾಗಿ ಅವರನ್ನು ತರಬೇಕಾದ್ರೆ ಯಾವುದನ್ನ ಯಾವಾಗ ಕೊಡಬೇಕು, ಯಾವುದನ್ನ ಯಾವಾಗ ಆಚರಣೆ ಮಾಡಿಸ್ಬೇಕು ಅದು ಮುಖ್ಯ ಆಗುತ್ತೆ. ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ನೀವು ಗಮನಿಸಿ. ನಿಮ್ಮ ಭೌತಿಕ ಜೀವನ ಇದ್ದಂತಹ ಪಕ್ಷದಲ್ಲಿ ಮಂತ್ರ ಜಪತಪಗಳನ್ನ ಮಾಡಿ, ಹಾಗೆ ಧ್ಯಾನವನ್ನ ಮ್ಯಾಕ್ಸಿಮಮ್ ಜಾಸ್ತಿ ಮಾಡೋದು ಬೇಡ, ಕಡಿಮೆ ಪ್ರಮಾಣದಲ್ಲಿ ಮಾಡಿ. ನಿಮ್ಮ ಜೀವನ ಕರ್ತವ್ಯ ಇತ್ಯಾದಿಗಳು ಎಂತಕ್ಕಂಥದ್ದು ಪೂರೈಕೆ ಆದಂತಹ ಪಕ್ಷದಲ್ಲಿ ಅದರ ನಂತರದಲ್ಲಿ ಅದೇ ವಿಭಾಗದಲ್ಲಿ ಅದೇ ಮನಸ್ಥಿತಿಯನ್ನ ಅಚಲವಾಗಿ ನಿರ್ದಿಷ್ಟವಾಗಿ ಇಟ್ಕೊಂಡಿರಿ. ಅದು ಅದೇ ದಾರಿಲಿ ಇರೋದ್ರಿಂದ ನೀವು ಸ್ವಲ್ಪ ಸಮಯದಲ್ಲಿ ಹೆಚ್ಚಿನ ಧ್ಯಾನದ ಪ್ರಗತಿಯನ್ನ ಕಾಣ್ಬೋದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹದ ಸ್ಥಿತಿಗತಿಗಳೆಲ್ಲ, ಬುದ್ಧಿಮಟ್ಟಗಳೆಲ್ಲ, ಜೀವನ ಮಟ್ಟಗಳೆಲ್ಲ ಚೇಂಜ್ ಆಗುತ್ತೆ. ನಿಮಗೆ ನೆನಪಿರ್ಲಿ, ಕುಟುಂಬ ವರ್ಗ ದೂರ ಆಗ್ತಾವೆ, ಸ್ನೇಹಿತ ವರ್ಗ ದೂರ ಆಗ್ತಾವೆ, ಜೊತೆಗೆ ನಿಮ್ಮ ಅಧಿಕಾರ ವರ್ಗಗಳು ಕೂಡ ದೂರ ಆಗ್ತಾವೆ, ಅಧಿಕಾರ ಕೂಡ ಹೋಗುತ್ತೆ, ವ್ಯಾಪಾರ ಉದ್ಯಮ ಇದ್ರೂ ಕೂಡ ಹೋಗುತ್ತೆ. ಈ ಧ್ಯಾನಾಭ್ಯಾಸದ ಸ್ಥಿತಿಯಲ್ಲಿ ಹಾಗೆ. ಏಕೆಂದ್ರೆ ಸೆಲ್ಗಳಲ್ಲಿ ಏನಿರುತ್ತೋ ಆ ಆಸೆ ವಿಚಾರಗಳಿಗೆ ಅನುಗುಣವಾಗಿ ವಿಷಯಗಳು ಬರ್ತಾ ಇರ್ತವೆ, ವಿಷಯಗಳಿಗೆ ಅನುಗುಣವಾಗಿ ಮಾತುಗಳು ಬರ್ತಾ, ಮಾತುಗಳಿಗೆ ಅನುಗುಣವಾಗಿ ಕಾರ್ಯಗಳು ಕೂಡ ನಡೀತಾ ಇರ್ತವೆ. ಈ ಕಾರ್ಯಗಳು ನಡೀತಾ ಇರ್ತಾವೆ ಅಂದ್ರೆ ಅದು ನೀವೇನನ್ನು ಬಯಸಿದ್ರಿ ಆ ಸಮಯಕ್ಕೆ ಪ್ರಸ್ತುತ ಅದು ನಡೀತಾವಂತ. ಈಗ ನಿಮ್ಮ ಒಳಗಡೆಯಿಂದಾನೇ ಆ ರೀತಿಯಾಗಿ ಚೇಂಜಸ್ ಆಗಿದೆ ಅಂತ ಅಂದ್ರೆ ಅಪ್ಪ ಸಂಪಾದನೆ ಮಾಡಿದ ಉದ್ಯಮ ಹೋಗಿರುತ್ತೆ, ಅಥವಾ ಅಮ್ಮ ಸಂಪಾದನೆ ಮಾಡಿದ ಒಡವೆ ವಸ್ತುಗಳೇನಿದೆ ಅದ್ರ ಮೇಲೆಲ್ಲ ಮೋಹ ಹೋಗಿರುತ್ತೆ. ಏನು ಒಟ್ಟಾರೆಯಾಗಿ ಭೌತಿಕ ಜೀವನದಲ್ಲಿ ಅದು ಸಂಪೂರ್ಣ ಚೇಂಜ್ ಮಾಡ್ತಾ ಹೋಗ್ಬಿಡುತ್ತೆ. ಹಾಗಾಗಿ ಅದು ಅವಶ್ಯವಾಗಿ ಚೇಂಜ್ ಆಗುತ್ತೆ. ಆಧ್ಯಾತ್ಮಿಕನೇ ಹಾಗೆ, ಅದರಲ್ಲಿ ನಿರಾಸಕ್ತಿ ಎಂಬತಕ್ಕಂಥದ್ದು ಮೂಡುತ್ತೆ. ಆಸೆ ಆಕಾಂಕ್ಷೆಗಳಿಗೆ ಕಡಿವಾಣ, ಆಸೆ ಆಕಾಂಕ್ಷೆಗಳು ಇರೋದಿಲ್ಲ, ಯಾವುದು ಹೋಗುತ್ತೆ ಬರುತ್ತೆ ಅದ್ರ ಕಡೆ ಗಮನ ಇರೋದಿಲ್ಲ, ಕಳ್ಕೊಂಡ್ರು ಒಂದೇ ಇದ್ರೂ ಒಂದೇ, ಈ ರೀತಿಯಾದಂಥ ಸ್ಥಿತಿಗತಿಗಳು ಧ್ಯಾನ ಮಾಡ್ತಕ್ಕಂಥ ವಿಭಾಗದಲ್ಲಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇಚ್ಛೆಗಳು ಇರ್ತಕ್ಕಂಥವ್ರು ಎಷ್ಟು ಬೇಕು ಶರೀರಕ್ಕೆ ಅಷ್ಟು ಮಾತ್ರ ಗಮನ ಹರಿಸಿ ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಜಪವನ್ನು ಮಾಡೋದು ಉಳಿತಾ ಅಂತಂದ್ರೆ ಅವಶ್ಯವಾಗಿ ಈಗ ಸಾಂಸಾರಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಭೌತಿಕ ಆಚರಣೆ ನಡೆಸ್ತಕ್ಕಂಥ ವ್ಯವಹಾರ, ವಿದ್ಯಾಭ್ಯಾಸ, ಮತ್ತೆ ಸಾಮಾಜಿಕ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು, ಯಾವುದಾದ್ರೂ ಜವಾಬ್ದಾರಿಗಳನ್ನ ನೀವು ನಿರ್ವಹಿಸ್ತಾ ಇದ್ದಂತಹ ಪಕ್ಷದಲ್ಲಿ ಮಂತ್ರ ಜಪತಪಗಳನ್ನು ಕೂಡ ನೀವು ಮಾಡ್ಬೇಕು. ನಾನು ಎರಡನ್ನು ಮಾಡ್ತೇನೆ. ಹಾಗಾದ್ರೆ ಜಪತಪಗಳನ್ನು ಕೂಡ ಮಾಡ್ತೇನೆ, ಧ್ಯಾನವನ್ನು ಮಾಡ್ತೇನೆ. ಅವಶ್ಯವಾಗಿ ಮಾಡ್ಬೋದು. ಮಂತ್ರಶಕ್ತಿ ನಿಮ್ಮನ್ನ ನಿರ್ಮಾಣ ಮಾಡಿ ಇದೇ ರೀತಿಯಾಗಿ ಕಾರ್ಯವನ್ನು ಮಾಡುವಂತ ನಿಮ್ಮನ್ನ ನಡೆಸುತ್ತೆ. ಧ್ಯಾನ ನಿಮ್ಮನ್ನ ಆಧ್ಯಾತ್ಮಿಕವಾಗಿಯೂ ಕೂಡ ಪ್ರಗತಿಯನ್ನ ಕೊಡುತ್ತೆ, ಜೊತೆಗೆ ಅದು ಸಕಾರಾತ್ಮಕತೆಯನ್ನು ಕೂಡ ನೀಡುತ್ತೆ. ಆಯ್ಕೆ ನಿಮ್ಮದಾಗಿರುತ್ತೆ. ಆದ್ರೆ ನಿಮಗೆ ನೆನಪಿರಲಿ, ಯಾವೊಂದು ಮಂತ್ರವನ್ನ ಹೇಳ್ತೀರಾ, ಏನು ಉದ್ದೇಶವನ್ನ ಹೊಂದಿದ್ದೀರಾ, ಧ್ಯಾನಾಭ್ಯಾಸವನ್ನ ಏನ್ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರಕ್ಷಣೆಯನ್ನ ಹೇಗ್ ಮಾಡ್ಕೋತೀರಾ. ಧ್ಯಾನ ಪ್ರಾರಂಭ ಮಾಡಿದಂತ ಪಕ್ಷದಲ್ಲಿ ಶರೀರದ ಸೆಲ್ಗಳೆಲ್ಲವೂ ಕೂಡ ಮೊದಲು ಮದ್ದ, ಅಥವಾ ಗಟ್ಟಿ ಅಥವಾ ದಡ್ಡತನದಲ್ಲಿ ಅಥವಾ ಹೀನತನದಲ್ಲಿ ಅಥವಾ ದುಷ್ಟತನದಲ್ಲಿ ಈ ರೀತಿಯಾಗೆಲ್ಲ ಇರ್ತಾರೆ. ಯಾವಾಗ ಮಕ್ಕಳು ವಿದ್ಯಾಭ್ಯಾಸ ರಹಿತವಾಗಿ ಮನೆಯಲ್ಲಿ ಇರ್ತಾರೆ ಅಂತ ಸಂದರ್ಭದಲ್ಲಿ ಬೈತಾರೆ, ಕಿತಾಪತಿ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಹಠ ಹಿಡಿತಾರೆ, ಇನ್ನಿತರ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳ್ಳೋದು ಅಥವಾ ದುಷ್ಟ ಆಚರಣೆಗಳನ್ನ ಮಾಡೋದು ಅಥವಾ ಇನ್ನೇನಾದ್ರೂ ಒಂದು ಕಲ್ತ್ಬಿಟ್ಟಿರ್ತಾರೆ. ಯಾವಾಗ ಸ್ಕೂಲಿಗೆ ಹೋಗುತ್ತೆ ಆಗ ಶಿಕ್ಷಣ ವ್ಯವಸ್ಥೆ ಎಂಬತಕ್ಕಂತಹ ಕಡ್ಡಾಯವಾದಂತಹ ಆ ವಿಧಿವಿಧಾನಗಳು ನಿರ್ಮಾಣ ಹೇಗಾಗ್ತಾವೋ ಹಾಗೆ ನಿಮ್ಮ ದೇಹದೊಳಗಿರ್ತಕ್ಕಂಥ ಸೆಲ್ಗಳೆಲ್ಲವೂ ಕೂಡ ಕಲಿತಕ್ಕಂತಹ ವಿದ್ಯಾರ್ಥಿಗಳಾಗಿ ಪರಿವರ್ತಿತವಾಗ್ತಾ ಯಾವ್ಯಾವ ರೀತಿಯಾದಂಥ ದೂಷಿತ ಸ್ಥಿತಿ ಅದು ಹೋಗ್ತಾ ಇರುತ್ತೆ, ನಿರ್ಮಲ ಆಗ್ತಾ ಇರುತ್ತೆ, ಕಲುಷಿತ ಇದ್ದವು ಕವಕವ ಆಡ್ತಾ ಇರುತ್ತೆ, ಎಲ್ಲ ದೇಹದಲ್ಲಿ ಸಾಕಷ್ಟು ಪರಿವರ್ತನೆ ಆಗುತ್ತೆ. ಒಟ್ಟಾರೆಗೆ ಜೇನು ಹುಳುಗಳು ರವ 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 ಅನ್ನುವಂತೆ. ಹಾಗಾಗಿ ಗುರುವಿನ ಆಶೀರ್ವಾದ, ಗುರುವಿನ ಬಲ ಬೇಕು. ಆ ಟೈಮಲ್ಲಿ ಏನಾಗುತ್ತೆ, ಕುಂಡಲಿನಿ ಶಕ್ತಿ ಜಾಗೃತಿ ಕೂಡ ಆಗ್ತಾ ಇರುತ್ತೆ. ಏಕೆಂದ್ರೆ ನೀವು ದೇಹ ದೇಹ ಅಲ್ಲ, ಇದೊಂದು ಎನರ್ಜಿ. ಈ ಎನರ್ಜಿಯಲ್ಲಿ ಎಷ್ಟು ರೂಪಗಳಿದ್ದಾವೆ, ಎಷ್ಟು ಶಕ್ತಿಗಳಿದೆ. ಈ ಒಬ್ಬ ಮನುಷ್ಯ 8 ಸಿದ್ಧಿಗಳನ್ನು ಕೂಡ ಪಡೆಯಬಲ್ಲ ಅಂದ್ರೆ ನಿಮ್ಮನ್ನು ಯಾಕೆ ನೀವು ಮನುಷ್ಯ ಇದೊಂದು ಮಾಂಸದ ಉಂಡೆ ಅಂತ ಯಾಕೆ ತಿಳಿತೀರಾ? 8 ಶಕ್ತಿಗಳ ಬಗ್ಗೆ ಅಷ್ಟಸಿದ್ಧಿಗೆ ನವನಿಧಿ ದಾತ ಶ್ರೀ ಹನುಮತೆಯ ಅಷ್ಟಸಿದ್ಧಿಗಳ ಬಗ್ಗೆ ಸ್ವಲ್ಪ ಕೇಳಿ ಅದನ್ನು ಮನುಷ್ಯ ಕೂಡ ಪಡೆಯಲಿಕ್ಕೆ ಸಾಧ್ಯ ಇದೆ. ಅದೇನು ಸಾಮಾನ್ಯ ವಿಷಯ ಅಂತ ಅಂತ ಅನ್ಕೋಬಿಡಿ, ಅಗಾಧವಾದದ್ದು. ಆದ್ರೂ ಕೂಡ ಒಂದೊಂದು ಸಿದ್ಧಿ ಪಡೆಯೋದಕ್ಕೂ ಅದು ಸಾಧ್ಯ ಇದೆ ಅಂತ ಅಂದ್ರೆ ನೀವು ಸ್ವಲ್ಪ ಆಲೋಚಿಸಿ. ಇದು ದೇಹ ಮಾಂಸ ಖಂಡಗಳದ್ದಲ್ಲ, ಮಾಂಸ ಮುದ್ದೆಯದ್ದಲ್ಲ, ಇದೊಂದು ಎನರ್ಜಿ ಅನ್ನೋದನ್ನ ಮರೆಯಿದೆ. ಹಾಗಾಗಿ ಮಂತ್ರ ಜಪವಾಗಿರ್ಬೋದು, ಧ್ಯಾನವಾಗಿರ್ಬೋದು, ಮನುಷ್ಯನನ್ನು ಶ್ರೇಷ್ಠನನ್ನಾಗಿ ಮಾಡುತ್ತೆ, ಸದಾಕಾಲ ಪರಿವರ್ತನಶೀಲವನ್ನಾಗಿ ಮಾಡುತ್ತೆ ಮತ್ತು ಶಕ್ತಿಯುತವನ್ನಾಗಿ ಮಾಡುತ್ತೆ. ಯಾವ ದಾರಿಯಲ್ಲಿ ಶಕ್ತಿ ಸಿಗುತ್ತೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಹಿಂದೆ ಮುಂದೆ ಎಲ್ಲ ವಿಚಾರಧಾರೆಗಳು, ಆಚರಣೆಗಳು ಅವಶ್ಯವಾಗಿ ತಿಳಿದಿರಬೇಕು, ಬೇಕಾಗುತ್ತೆ. ಎಲ್ದಿದಂಥ ಪಕ್ಷದಲ್ಲಿ ಇದರಲ್ಲಿ ಕಷ್ಟ ಸಾಧ್ಯಗಳು ಕೂಡ ಇರ್ತಾವೆ. ಕಷ್ಟ ಸಾಧ್ಯ ಅಂದ್ರೆ ಏನು? ನೀವು ಆಚರಣೆ ಅಂತೂ ಮಾಡ್ತಾ ಇರ್ತೀರ, ಫಲ ಸಿಗ್ಬೇಕು, ಅದಕ್ಕೆ ಕಷ್ಟ ಇರುತ್ತೆ. ಆದ್ರೆ ಅದನ್ನ ಸರಿ ಮಾಡ್ಕೊಂಡ್ರೆ ಸಾಧ್ಯ ಇದೆ, ಅನುಕೂಲಕ್ಕೆ ಸಾಧ್ಯ ಇದೆ. ಹೀಗೆ ನೀವು ಮಂತ್ರ ಜಪವನ್ನಾದ್ರೂ ಕೂಡ ನಿಮ್ಮ ಇಚ್ಛೆಯನುಸಾರ ಮಾಡಿ, ಅಥವಾ ಧ್ಯಾನಕ್ಕೆ ಇಲ್ಲ ನಾನು ಹೇಳ್ದಂತೆ ನಿಮ್ಮ ವಿಷಯ ವಿಚಾರಗಳೆಲ್ಲ ಕೂಡ ಮುಗಿದಿದೆ ಅನ್ನಂಥ ಪಕ್ಷದಲ್ಲಿ ಧ್ಯಾನದ ವಿಭಾಗದಲ್ಲಾದ್ರೂ ಕೂಡ ಸಾಕು. ಭೌತಿಕ ಲೋಕದ ಜೀವನ ಇದ್ದಂತಹ ಪಕ್ಷದಲ್ಲಿ ಅಥವಾ ನೀವು ಯಾವುದೇ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಧ್ಯಾನ ಮಾತ್ರ ಸಾಲದು. ಅವಶ್ಯವಾಗಿ ದೈವದ ಬಲ, ದೈವದ ಕೃಪೆ, ಗುರುವಿನ ಬಲ, ಸಕಾರಾತ್ಮಕ ಶಕ್ತಿಗಳ ಆಶೀರ್ವಾದ, ಕೃಪೆ, ಮಾರ್ಗದರ್ಶನ ಅವಶ್ಯವಾಗಿ ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ನೀವು ಧ್ಯಾನಾಭ್ಯಾಸದಲ್ಲಿ ಸಾತ್ವಿಕ ಆದಂಥ ಪಕ್ಷದಲ್ಲಿ ನಿಮ್ಮನ್ನು ನೀವು ಉಳಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ದೈವದ ಬಲ ಇಲ್ಲ ಅಂದ್ರೆ ಗುರುವಿನ ಬಲ ಅಂದ್ರೆ, ಏಕೆಂದ್ರೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಯಾವ್ದು ಒಳ್ಳೇದು ಅದಕ್ಕೆ ಕಣ್ಣು ಹಾಕೋದು ಜಾಸ್ತಿ. ಯಾರು ಮನುಷ್ಯ ವರ್ಗದಲ್ಲೂ ಇರ್ತಾರೆ. ಹಾಗೆ ನೀವು ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಮನುಷ್ಯರಿಗೆ ಏನು ತೊಂದರೆ ಕೊಡಕ್ ಹೋಗಲ್ಲ. ಶಾಂತಿ ಆಚರಣೆಯನ್ನ ಮಾಡ್ತೀರಾ, ಸದಾಕಾಲ ಸದಾಚಾರವನ್ನ ನಿರ್ವಹಿಸ್ತೀರಾ. ಒಬ್ರು ಆಸ್ತಿ ಬೇಕು, ಹಣ ಬೇಕು, ನನಗ್ ಸಿಗ್ಬೇಕು, ಅವಳು ಸಿಗ್ಬೇಕು, ಅವ್ನ್ ಸಿಗ್ಬೇಕು, ಅಥವಾ ಅವ್ರಿಗೆ ಮೋಸ ಮಾಡ್ಬೇಕು, ಇದು ಯಾವುದೂ ಕೂಡ ಇರೋದೇ ಇಲ್ಲ. ಹಾಗಿದ್ಮೇಲೆ ಜನರಿಂದ ನಿಮಗ್ ಸಮಸ್ಯೆ ಇಲ್ಲ. ಆದ್ರೆ ಯಾರಿಂದ ಸಮಸ್ಯೆ ಇರುತ್ತೆ?
ಆತ್ಮಗಳಿಂದ ಸಮಸ್ಯೆ ಇರುತ್ತೆ. ಯಾಕೆ? ನಿಮ್ಮಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಊರ್ಜೆ, ಎನರ್ಜಿ ಅವುಗಳಿಗೆ ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ದಾಳಿ, ಹಾನಿ, ತೊಂದರೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳೆಲ್ಲ 100ರಲ್ಲಿ 1000% ಇರುತ್ತೆ. ಹಾಗಾಗಿ ಭಕ್ತಿ ಆಚರಣೆ ಮಾಡಿ ದೈವದ ಬಲ, ಗುರುವಿನ ಬಲವನ್ನು ಕೂಡ ನೀವು ಪಡ್ತಕ್ಕಂಥದ್ದಾಗಬೇಕು. ಮನುಷ್ಯ ವರ್ಗದಲ್ಲಿ ಹೇಗೆ ಮಿತೃತ್ವ, ಶತ್ರುತ್ವ ಅಥವಾ ಆಗ್ದೋರು ಆಗುವವರು ಎಲ್ಲ ಇದ್ದಾರೋ ಹಾಗೆ ಯಾರು ಸಕಾರಾತ್ಮಕವಾಗಿರ್ತಾರೆ ಅವ್ರಿಗೂ ಸೂಕ್ಷ್ಮ ಲೋಕದಲ್ಲಿ ಆಗುವವರು ಆಗದಿದ್ದವರು ಎರಡೂ ಇದ್ದಾರೆ. ಹಾಗಾಗಿ ರಕ್ಷಣೆ ಅಗತ್ಯ. ಈಗ ಯಾವ ವಿಭಾಗವನ್ನು ನೀವು ಆಯ್ಕೆ ಮಾಡ್ಕೋತೀರಾ, ಮಂತ್ರ ಜಪವನ್ನ ಮಾಡ್ತೀರಾ ಅಥವಾ ಧ್ಯಾನವನ್ನ ಮಾಡ್ತೀರಾ, ನಿಮ್ಮ ನಿಮ್ಮ ಪರಿಸ್ಥಿತಿ, ನಿಮ್ಮ ಬುದ್ಧಿ, ಗುಣ, ನಿಮ್ಮ ಪೂರ್ವ ಜನ್ಮದ ಆಚರಣೆ, ಈ ಜನ್ಮದಲ್ಲಿ ಇರ್ತಕ್ಕಂಥ ಆಚರಣೆ, ನಿಮ್ಗಿರ್ತಕ್ಕಂಥ ಸಮಯ, ನಿಮ್ಗಿರ್ತಕ್ಕಂಥ ಅನುಕೂಲ, ನಿಮ್ಗೆ ಅಲ್ಲಿ ಇರ್ತಕ್ಕಂಥ ದೃಢ ನಿಶ್ಚಯ, ಇದೆಲ್ಲವೂ ಕೂಡ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಹೀಗೆ ಮಾಡಲಿ ಅಂತ ಹೇಳಲಿಕ್ಕೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಆ ರೀತಿಯಾಗಿ ಹೇಳಲೂಬಾರ್ದು. ಯಾಕೆಂದ್ರೆ ಆಚರಣೆ ಇವತ್ತಿದ್ದಂತೆ ಮನುಷ್ಯ ಇನ್ನೊಂದು ಕ್ಷಣದಲ್ಲಿ ಇರೋದಿಲ್ಲ. ಅವನ ನಿರ್ಧಾರವೇ ಅವನಿಗೆ ಸಮಂಜಸವಾಗಿರುತ್ತೆ. ಹಾಗಾಗಿ ನಿಮ್ಮ ನಿರ್ಧಾರಕ್ಕೆ ನೀವು ಹೊಣೆ. ಹಾಗಾಗಿ ನಿಮ್ಮ ನಿರ್ಧಾರ ನಿಮ್ಗೆ ಯಾವ್ದು ಬೇಕು ಅದರಲ್ಲಿ ನಿಶ್ಚಯವಾಗಿ ನಿರ್ಣಯವನ್ನು ಮಾಡಿಕೊಂಡು ಭಕ್ತಿ ಆಚರಣೆಯನ್ನಾದ್ರೂ ಮಾಡಿ, ಧ್ಯಾನಾಭ್ಯಾಸವನ್ನಾದ್ರೂ ಮಾಡಿ, ಮಂತ್ರ ಜಪವನ್ನಾದ್ರೂ ಕೂಡ ನೀವು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು. ತಂತ್ರಮಂತ್ರ ಬಾಧೆ ಏನು ಮಾಡಿದ್ರು ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಇಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಇಲ್ಲಿ ಈ ಒಂದು ಧೂಪದ ಪೌಡರ್ನಿಂದ ಆತ್ಮಗಳ ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಬಳಸಬಹುದು. ಹಾಗೆಯೇ ಎರಡು ರೀತಿಯಾಗಿ ಆರಿದೆ, ದೇಹಕ್ಕೆ ಪ್ರತಿಗೆ, ತಲೆಗೆ ಪ್ರತಿಗೆ ಪೌಡರ್ ಕೂಡ ಇದೆ. ದೇಹಕ್ಕೆ ಪ್ರತಿಗೆ, ತಲೆ ಪ್ರತಿ ಸ್ನಾನಕ್ಕೆ ಬಳಸ್ತಕ್ಕಂಥ ಆತ್ಮದ ಸಮಸ್ಯೆ ನಿವಾರಣೆ. ಫೋನ್ ನಂಬರ್ 6364205078 ಈ ನಮಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.